ಬ್ರಾಹ್ಮಣ ಬಂಧುಗಳೇ, ಜೊತೆಗೆ ಹಿಂದೂ ಬಂಧುಗಳೇ, ಎಲ್ಲಾರ್ಗು ನಾವು ಆತ್ಮೀಯವಾಗಿ ಇವತ್ತು ನಮ್ಮ ಜೊತೆಗೆ ಸೇರಿರೋ ಎಲ್ಲಾರ್ಗು ನಾವು ಆತ್ಮೀಯವಾಗಿ ಕಳಕಳಿಯಿಂದ ಕೇಳ್ಕೊಳ್ತಾ ಇರೋದು ಏನು ಅಂದ್ರೆ, ಇವತ್ತು ನಾವು ಏನು ಒಂದು ಎಲ್ಲರೂ ಇಷ್ಟಪಟ್ಟು ಬಂದು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಸಾರ್ಥಕ ಆಗ್ಬೇಕು. ಎಲ್ಲರೂ ಅವರವರು ಇದ್ರ ಪ್ರಕಾರವಾಗಿ ಮಾತಾಡಿದ್ದಾರೆ. ಸರ್ಕಾರ ಏನು ಇವತ್ತು ನಮ್ಮ ಹಿಂದೂಗಳ ಮೇಲೆ ಜನಿವಾರ ಅಂದ್ರೆ ಏನು, ಗಾಯತ್ರಿ ದೇವಿ ಅದ್ರಲ್ಲಿ ಇರ್ತಾಳೆ. ಉಪನಯನ ಮಾಡೋದಕ್ಕೆ ಎಷ್ಟು ಜನ ಸೇರಿ ಎಷ್ಟು ಭಗವಂತನ ಆಶೀರ್ವಾದಕ್ಕೆ ಆ ಜನಿವಾರ ಹಾಕಿರ್ತಾರೆ. ಅದ್ರಲ್ಲಿ ಎಷ್ಟು ಒಂದು ಇದು ಇರುತ್ತೆ, ಪವರ್ ಇರುತ್ತೆ. ಅಂತದ್ ಇವರು ಅದನ್ನ ಕಟ್ ಮಾಡಿ ಬಿಸಾಕೋದು, ಎಕ್ಸಾಮ್ ಕೂಡ್ಸಲ್ಲ ಅನ್ನೋದು. ವಾಪಸ್ ಹೋಗಿದಾರಲ್ಲ, ಅವ್ರಿಗೆ ಏನೀಗ ಅವ್ರನ್ನೆಲ್ಲ ಕರ್ಸಿ ಮತ್ತೆ ಎಕ್ಸಾಮ್ ಕೂಡಿಸ್ಬೇಕು. ಯಾರ್ಯಾರು ಜನವನ್ನ ಕಟ್ ಮಾಡಿದ್ದಾರೆ ಅದ್ರ ಪಾಪ ಕಟ್ ಮಾಡಿದವ್ರು ಬರುತ್ತೆ. ಅದಾಮೇಲೆ ಇವಾಗ ಹೇಳಿ ಎಷ್ಟು ಅನ್ಯಾಯ ಐತೆ. ಮತ್ತೆ ಅವನಿಗೆ ಮುಂಜಿ ಮಾಡೋದಾ ಇವಾಗ? ಮತ್ತೆ ಅವನಿಗೆ ಮುಂಜಿ ಮಾಡೋದಾ? ಯಾತಕ್ ತೆಗಿತಾರೆ ಜನಿವಾರ? ಹೇಳಿದಾರಲ್ಲ ಏನೇನ್ ಕಾರಣಕ್ಕಾಗಿ ಜನಿವಾರ ತೆಗಿತಾರೆ ಅಂತ ಹೇಳಿದಾರಲ್ಲ. ಇವಾಗ ಆ ಕಾರಣದಲ್ಲಿ ಏನ್ ಕಾರಣ ಇಟ್ಕೊಂಡು ಮತ್ತೆ ಅವನಿಗೆ ಜನಿವಾರ ಹಾಕೋದಿಲ್ಲ, ಮತ್ತೆ ಮುಂಜಿ ಮಾಡೋದಾ? ಎಷ್ಟು ಅನ್ಯಾಯಗಳಾಗ್ತಾ ಇದೆ. ಇದು ಒಂದೇ ಅಲ್ಲ, ಹಿಂದೂಗಳ ಮೇಲೆ ನಾನಾ ರೀತಿಯ ತೊಂದರೆಗಳಾಗ್ತಾ ಇದೆಯಲ್ಲ, ಎಲ್ಲಾ ತೊಂದರೆಗಳನ್ನು ಕೂಡ ಸರ್ಕಾರ ಗಮನಿಸ್ಕೊಂಡು, ಸರ್ಕಾರ ಗಮನಿಸ್ಕೊಳ್ಳೋದು ಏನೋ ನಮ್ಗೆ ಗೊತ್ತಿದೆ, ನೋಡ್ತಾ ಇದೀವಿ ಪಾರ್ಶಿಯಾಲಿಟಿ. ಆದ್ರೆ ನಮಗ ನಾವೇ ಅಲ್ಲ, ಅನ್ಯಾಯ ಆಗಿರೋ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ನಮಗಾಗಿರೋ ಅನ್ಯಾಯನ ಸರಿ ಮಾಡ್ಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಂತ ಇದೀವಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.